ಎಲ್ಲರಿಗೂ ನಮಸ್ಕಾರ. ನನ್ನೆದೆ ಬಾಗಿಲು ತೆರೆದಿದೆ ಬಾಗೆಳತಿ ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ನನ್ನೆದೆ ಬಾಗಿಲು ತೆರೆದಿದೆ ಓ ಗೆಳತಿ, ಒಳಬರಲೇತಕೆ ಅಪ್ಪಣೆ ಕೇಳತಿ. ನನ್ನೆದೆ ಬಾಗಿಲು ತೆರೆದಿದೆ ಓ ಗೆಳತಿ, ಒಳಬರಲೇತಕೆ ಅಪ್ಪಣೆ ಕೇಳತಿ. ಅಪ್ಪಿ ಒಪ್ಪಿಕೊಳ್ಳುವೆ ಬಾರೇ ಗೆಳತಿ, ಅಪ್ಪಿ ಒಪ್ಪಿಕೊಳ್ಳುವೆ ಬಾರೇ ಗೆಳತಿ. ಸುಖ ಸುಮ್ಮನೇತಕೆ ಕಾಲವ ಕಳಿತಿ, ಸುಖ ಸುಮ್ಮನೇತಕೆ ಕಾಲವ ಕಳಿತಿ. ಕಾಯಿಸಿ ಬೇಯಿಸಿ ಕಾಡುವುದೇತಕೆ ಬೆಂದ ಈ ಬಾಳಿಗೆ ಬೆಳಕನು ತಾರೆ ಓ ಗೆಳತಿ, ಬೆಂದ ಈ ಬಾಳಿಗೆ ಬೆಳಕನು ತಾರೆ ಓ ಗೆಳತಿ, ಬೆಂದ ಈ ಬಾಳಿಗೆ ಬೆಳಕನು ತಾರೆ ಓ ಗೆಳತಿ. ನನ್ನೆದೆ ಬಾಗಿಲು ತೆರೆದಿದೆ ಓ ಗೆಳತಿ, ತೆರೆದ ಈ ಎದೆಯ ಒಳಗೆ ಬಚ್ಚಿಟ್ಟುಕೊಂಡು ನಿತ್ಯವೂ ಒತ್ತು ನಿನ್ನ ಸುತ್ತ ಮುತ್ತಿನ ಮಳೆಯೇನು ಸುರಿಸುವೆ. ನನ್ನ ಬತ್ತಿದ ಬಾಳಿನ ಒಂಗನಸಿನ ಮರದಲ್ಲಿ ಹೊಸ ಚಿಗುರನು ಚಿಗುರಿಸಿ, ಆ ಚಿಗುರಿನ ನಡುವೆ ನನ್ನ ಹೊಸ ಬಾಳಿನ ಹೂಗಳ ಅರಳಿಸು ಬಾಬಾರೇ ಓ ಗೆಳತಿ, ಬಾಬಾರೇ ಓ ಗೆಳತಿ. ಆ ಅರಳಿದ ಹೂವಿನ ಮಧು ನೀನಾದರೆ, ಆ ಮಧುವನು ಹೀರಲು ಬರುವೆ ನಾನೊಂದು ದುಂಬಿಯಾಗಿ.
ಆ ಮಧುವನು ಹೀರಲು ಬರುವೆ ನಾನೊಂದು ದುಂಬಿಯಾಗಿ ಗೆಳತಿ. ಅರಳಿದ ಹೂವಿನ ಮಧುವನು ದುಂಬಿಯು ಹೀರಲು ಹೂವಿನ ಜನ್ಮ ಸಾರ್ಥಕವಾದಂತೆ ಮಧುವನು ಹೀರಿದ ದುಂಬಿಯ ಜನ್ಮವು ಸಾರ್ಥಕವಾಗಲು ಈ ನನ್ನ ಎದೆಯ ಬಾಗಿಲು ನಿತ್ಯವೂ ನಿನಗಾಗಿಯೇ ತೆರೆದಿದೆ. ಬಾ ಬಾ ಬಾಬಾರೇ ಓ ಗೆಳತಿ, ನನ್ನೊಲವಿನ ಒಡತಿ. ಈ ನನ್ನ ಎದೆಯ ಬಾಗಿಲು ನಿತ್ಯವೂ ನಿನಗಾಗಿಯೇ ತೆರೆದಿದೆ. ಬಾಬಾರೇ ಬಾಬಾರೇ ಓ ಗೆಳತಿ, ನನ್ನೊಲವಿನ ಒಡತಿ, ನನ್ನೊಲವಿನ ಒಡತಿ. ನನ್ನೆದೆ ಬಾಗಿಲು ತೆರೆದಿದೆ ಓ ಗೆಳತಿ, ಒಳಬರಲೇತಕೆ ಅಪ್ಪಣೆ ಕೇಳತಿ, ಒಳಬರಲೇತಕೆ ಅಪ್ಪಣೆ ಕೇಳತಿ. ನನ್ನೆದೆ ಬಾಗಿಲು ತೆರೆದಿದೆ ಓ ಗೆಳತಿ.